Hi, hello everyone, welcome to my YouTube channel. ಎಲ್ಲರೂ ಹೆಂಗದಿರಿ? ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಆಲ್ರೆಡಿ ಥಂಬ್ನೇಲ್ ನೋಡಿ ಗೊತ್ತಾಗಿರ್ತೈತಿ ನಿಮ್ಗೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. Yes friends, work from home ಬಗ್ಗೆ. ಸೊ ನಾನು ಇನ್ನೊಂದು ಐಡಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಹೇಳ್ತೀನಿ ಇನ್ಫಾರ್ಮೇಷನ್ನ. ನೀವು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಸೊ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮಗೆ ಗೊತ್ತಾಗ್ತೈತಿ ಈ ವಿಡಿಯೋ ಅಂದರೆ ನಾನು ಅರ್ನ್ ಮಾಡಿದ್ದು ಎಲ್ಲನೂ ನಾನು ಪ್ರೂಫ್ ಸಮೇತ ತೋರಿಸ್ತಾ ಹೋಗ್ತೀನಿ. ಸೊ that ನಿಮ್ಮ ಕ್ವೆಶನ್ಸ್ ಆ್ಯಂಡ್ ನಿಮ್ಮ ಡೌಟ್ಸ್ನ ಎಲ್ಲ ಕ್ಲಿಯರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಈ ಕಂಪನಿನ ನಿಜವಾಗ್ಲೂ ನಾನು ಇವಾಗ ವರ್ಕ್ ಫ್ರಮ್ ಹೋಮ್ ತುಂಬ ಫೇಕ್ ಫ್ರಾಡ್ ನಡೀತಾ ಇದೆ, ಗೊತ್ತಿರ್ಬೋದು ನಿಮ್ಗೆ. ತುಂಬ ಜನ ಬೇರೆ ಕಂಪನೀಲಿ ನಿಮ್ಗೆ ವರ್ಕ್ ಫ್ರಾಡ್ ಆಗಿದ್ದನ್ನ ತಂದು ಇಲ್ಲಿ ನೀವು ಹೇಳ್ತಿರ್ತೀರಿ. ಸೊ ನನಗೂ ಕೂಡ ನಾನು ಒಂದು ಯಾವುದೋ ಒಂದು ಕಂಪ್ನಿನಲ್ಲಿ ಒಂದು 2-3 ವರ್ಷದ ಹಿಂದೆ ಜಾಯ್ನ್ ಆಗಿ ಲಾಸ್ ಆಗಿದ್ದೀನಿ. ಅದಾದಮೇಲೆ ನನಗೂ ಭಯ ಪಟ್ಬಿಟ್ಟಿದೆ, ನಾನು ಹೆಂಗೆ ವರ್ಕ್ನ ಸ್ಟಾರ್ಟ್ ಮಾಡೋದು. ಈ ಕಂಪನಿ ನನ್ನ ಪ್ರೀತಿ ಅನ್ನೋರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ನಾನು ಇಲ್ಲಿ ಸೇರಿಕೊಂಡಿದ್ದೆ ವರ್ಕಿಗೆ. ತುಂಬಾ ಒಳ್ಳೆ ಕಂಪನಿ. ಪ್ರೀತಿ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಅವರಿಂದನೇ ನಾನು ಇವತ್ತು ಇಷ್ಟು ಅರ್ನ್ ಮಾಡೋಕ್ಕೆ ಸಾಧ್ಯ ಆಯಿತು. ಆ್ಯಂಡ್ ಮತ್ತು ಏನದು ಇನ್ನೊಂದು ಐಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದು ಐಡಿ ನನ್ನ ಸೇವಿಂಗ್ಸ್ ಆದರೆ ಇನ್ನೊಂದು ಐಡಿ ನನ್ನ ಖರ್ಚಿಗೆ ಇರಲಿ ಅಂತೇಳಿ ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ನನಗಂತೂ ಪ್ರೀತಿಯವ್ರಿಗೆ ಎಷ್ಟು thanks ಹೇಳಿದರೂ ಸಾಲಲ್ಲ. Thank you so much ಪ್ರೀತಿಯವರೇ. ಆ್ಯಂಡ್ ನಾಗಲಕ್ಷ್ಮಿ ಮ್ಯಾಮ್ ಅವ್ರಿಗೂ ಕೂಡ thank you. ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ನಮ್ಗೆ ವರ್ಕ್ ಬಗ್ಗೆ ಯಾವುದೇ ಏನೇ ಪ್ರಾಬ್ಲಮ್ ಬಂದರೂ ಕೂಡ ಅವರು ನಮ್ಮನ್ನೆಲ್ಲ ಸರಿ ಮಾಡಿ ಕೊಡ್ತಾರೆ. ಸೊ ಅದಕ್ಕೆ ನಾನು ಸೆಕೆಂಡ್ ಐಡಿನ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಇದ್ದೀನಿ. ಆ್ಯಂಡ್ ಅದರಿಂದ ಕೂಡ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ, ಮೆಸೇಜು ಮಾಡ್ತಾಯಿದ್ದೀರಾ ನೀವು. ಸೊ ನನಗೂ ಡೌಟ್ಸ್ ಇತ್ತು. ಆ್ಯಂಡ್ ತುಂಬ ಜನ ಮೆಸೇಜ್ ಅದೇ ಮಾಡ್ತೀರಾ, ನಿಮ್ಗೆ ಪೇಮೆಂಟ್ ಬಂತಾ, ಪೇಮೆಂಟ್ ಬಂತಾ ಅಂತೇಳಿ. ಸೊ ಲಾಸ್ಟ್ ವಿಡಿಯೋದಾಗ ನನ್ನ ಪೇಮೆಂಟ್ ಬಂದಿದ್ದು ಕೂಡ ನಿಮಗೆಲ್ಲನೂ ಸ್ಕ್ರೀನ್ಶಾಟ್ ಸಮೇತ ನಾನು ತೋರಿಸಿದ್ದೀನಿ ವಿತ್ ಪ್ರೂಫ್. ಆದರೂ ಕೂಡ ಕೇಳ್ತಿರ್ತೀರಿ. ಎಸ್, ಅಫ್ಕೋರ್ಸ್ ಎಲ್ಲರಿಗೂ ಡೌಟ್ಸ್ ಇರುತ್ತೆ, ಅದನ್ನು ಕ್ಲಿಯರ್ ಮಾಡಬೇಕು. ಅದಕ್ಕಾಗಿಯೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತೆ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನಿಮ್ಮೆಲ್ಲ ಡೌಟ್ಸ್ನ ಕ್ಲಿಯರ್ ಮಾಡೋಣ ಅಂತೇಳಿ. ನನಗೂ ಪೇಮೆಂಟ್ ಬರ್ತಾಯಿದೆ, ವೀಕ್ಲಿ ವೀಕ್ಲಿ ಪೇಮೆಂಟ್ ತೊಗೊತಾ ಇದ್ದೀನಿ, ವರ್ಕ್ ಮಾಡ್ತಾಯಿದ್ದೀನಿ. ಸೊ ನೀವಿಲ್ಲಿ ನಿಮಗೆ ಕೆಲವು ಜನಕ್ಕೆ ಏನು ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ ತಕ್ಷಣ ಚೈನ್ ಸಿಸ್ಟಮ್ ಅಂತ ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ಇದು ಚೈನ್ ಸಿಸ್ಟಮ್ ಅಲ್ಲ ಫ್ರೆಂಡ್ಸ್, ಟೀಮ್ ವರ್ಕ್ ಆಗಿರುತ್ತೆ. ಮೀನ್ಸ್ ನಿಮಗೆ ಏನೇ ಪ್ರಾಬ್ಲಮ್ ಬಂದರೂ ನಾವಿವಾಗ ವರ್ಕ್ ಮಾಡ್ತಿದ್ದೀವಲ್ಲ, ಟೀಮಲ್ಲಿ ವರ್ಕ್ ಮಾಡೋದಿರುತ್ತೆ. ನೀವು ಒಬ್ಬರೇ ಇಲ್ಲಿ ವರ್ಕ್ ಮಾಡಬೇಕು ಅಂತ ಇರೋದಿಲ್ಲ, ಟೀಮ್ ವರ್ಕ್ ಇರುತ್ತೆ. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಗೊತ್ತಾಗಲಿಲ್ಲ ವರ್ಕ್ ಅಂದರೂ ಕೂಡ ನಿಮಗೆ ಪ್ರತಿಯೊಂದನ್ನು ಗೈಡ್ ಮಾಡ್ತಾರೆ. ಸಾರಿ, ನನ್ನ ಮಕ್ಕಳು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ನಿಮಗೆ ಏನೇ ಡೌಟ್ಸ್ ಬಂದರೂ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮಗೆ ಹೆಲ್ಪ್ ಮಾಡ್ತಾರೆ, ಗೈಡ್ ಮಾಡ್ತಾರೆ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ ವರ್ಕ್ ಬಗ್ಗೆ. ಸೊ ತುಂಬ ಜನಕ್ಕೆ ಅದು ಇನ್ನೊಂದೇನು ಕ್ವೆಶನ್ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾ? ಸೊ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮಾತ್ರ ಇಲ್ಲಿ ವರ್ಕ್ ಮಾಡೋಕ್ಕೆ ಸಾಧ್ಯ. Because of ID create ಮಾಡ್ಕೋಬೇಕು. ಐಡಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಇನ್ವೆಸ್ಟ್ಮೆಂಟ್ ತುಂಬಾ ಅಗತ್ಯ ಇರುತ್ತೆ. ಇವಾಗ ನೋಡಿ, ನೀವು ಎಲ್ಲೋ ಹೋಗಿ ಅಮೌಂಟ್ನ ಎಲ್ಲೋ ಖರ್ಚು ಮಾಡ್ತೀರಾ, ಒಂದು ಡ್ರೆಸ್ ತೊಗೊತೀರಾ. ಸೊ ಅದರಿಂದ ನಿಮಗೆ ಲೈಫ್ ಟೈಮ್ ಏನು ಡ್ರೆಸ್ ಹಾಕೋತೀರಿ ಪರವಾಗಿಲ್ಲ, ಏನೋ ಹರಿದು ಹೋಗ್ಬಿಡುತ್ತೆ. ಬಟ್ ಇಲ್ಲಿ ನೀವು ಒನ್ಸ್ ಐಡಿನ ಕ್ರಿಯೇಟ್ ಮಾಡಿಕೊಂಡು ಅದೇ ದುಡ್ಡಿಂದ ಐಡಿನ ಕ್ರಿಯೇಟ್ ಮಾಡಿಕೊಂಡು ನೀವು ಇಲ್ಲಿ ವರ್ಕ್ನ ಸ್ಟಾರ್ಟ್ ಮಾಡಿದ್ರೆ ಲೈಫ್ ಟೈಮ್ ಅರ್ನಿಂಗ್ಸ್ ಇರುತ್ತೆ. ನಿಮ್ಮನ್ನು ನೀವು ಲೈಫ್ ಟೈಮ್ ನಿಮಗೆ ವರ್ಕ್ ಬೇಡ, ನಮಗೆ ಇಷ್ಟ ಇಲ್ಲ ಅಂದರೂ ಕೂಡ ನಿಮ್ಮ ಅಮೌಂಟ್ ಬರ್ತಾನೆ ಇರುತ್ತೆ. Because ನಿಮ್ಮ ಟೀಮಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಸೊ ಅದರಿಂದ ನಿಮ್ಮ ಅಮೌಂಟ್ ಅನ್ನೋದು ನಿಮಗೆ ಬ್ಯಾಂಕ್ಗೆ ಬಂದು ಸೇವ್ ಆಗ್ತಾ ಇರುತ್ತೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು, ಮಾಡಿದ್ರೆ ಮಾತ್ರ ನೀವು ಇಲ್ಲಿ ವರ್ಕ್ ಮಾಡೋಕ್ಕೆ ಸಾಧ್ಯ. ಮತ್ತು ತುಂಬ ಜನ ಮತ್ತೆ ಕೇಳ್ತೀರ, ವಿಡಿಯೋದಲ್ಲಿ ನೋಡಿರ್ತೀರ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತೇಳಿ, ಮತ್ತೆ ಹೋಗಿ ಅವ್ರಿಗೆ ಕಾಲ್ ಮಾಡಿ ಕೇಳ್ತಿರ್ತೀರ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂತೇಳಿ. ಹೇಳ್ತಾ ಇದ್ದೀನಿ ಕ್ಲಿಯರಾಗಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಅಂತೇಳಿ. ಮತ್ತು ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ, ಇಲ್ಲಿ ನಾವು ಇಂಗ್ಲೀಷ್ ಬರಬೇಕಾ, ಲ್ಯಾಪ್ಟಾಪ್ ಇರಬೇಕಾ ಅಂತ. ನೋ, ಹಾಗಿರಂಗಿಲ್ಲ ಫ್ರೆಂಡ್ಸ್. ಇಂಗ್ಲೀಷ್ ಸ್ವಲ್ಪ ಅಲ್ಪ ಸ್ವಲ್ಪ ಬಂದರೂ ನಡೆಯುತ್ತೆ, 10th ಆಗಿದ್ರೂ ನಡೆಯುತ್ತೆ, ನಿಮ್ಗೆ ಎಲ್ಲನೂ ಹೇಳ್ಕೊಡ್ತಾರೆ. ಕನ್ನಡದಲ್ಲೇ ಇರುತ್ತೆ, ಮೀಟಿಂಗ್ ಕೂಡ ಕನ್ನಡದಲ್ಲಿರುತ್ತೆ. ಲ್ಯಾಪ್ಟಾಪ್ ಬೇಡ, ಜಸ್ಟ್ ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ನೀವು ಅರ್ನ್ ಮಾಡ್ಬೋದು. ಮನೆಯಲ್ಲೇ ಕುತ್ಕೊಂಡು ಹೊರಗೆ ಹೋಗಿ ಜಾಬ್ ಮಾಡೋಕ್ಕಾಗಲ್ಲ. ಇವಾಗ ನೋಡಿ, ಉದಾಹರಣೆಗೆ ನನ್ನೇ ತೊಗೊಳ್ಳಿ, ನನಗೆ ಇಬ್ಬರು ಮಕ್ಕಳಿದ್ದಾರೆ, ನನಗೂ ಆಸೆ ಇದೆ, ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ವರ್ಕ್ ಮಾಡೋಕ್ಕೆ ಹೊರಗೆ ಹೋಗಿ ಜಾಬ್ ಮಾಡೋಕ್ಕೆ ನನಗೂ ತುಂಬ ಇಷ್ಟ. ಬಟ್ ಏನು ಮಾಡಬೇಕು, ನನ್ನ ಮಕ್ಕಳು ಸಣ್ಣ ಅದಾವ, ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಕಷ್ಟ, ಹೊರಗೆ ಹೋಗಿ ಜಾಬ್ ಮಾಡೋದು ಅಷ್ಟು ಈಸಿ ಅಲ್ಲ. ಅದೇ ಟೈಮ್ನ ನಾವಿಲ್ಲಿ ಮನೇಲೇ ಕುತ್ಕೊಂಡು ಒಂದು 3 to 4 hours ನಾವು ವರ್ಕ್ ಮಾಡಿದ್ರೆ ಸಾಕು, ನಮಗೆ ನಮ್ಮ ಖರ್ಚುಗಳನ್ನು ನಿಭಾಯಿಸೋ ಅಷ್ಟು ನಮಗೆ ಸ್ಯಾಲ್ರಿ ಬಂದರೆ ಸಾಕು. ಅದಕ್ಕಿಂತ ಜಾಸ್ತಿನೇ ಬರುತ್ತೆ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಅದಕ್ಕಿಂತ ಜಾಸ್ತಿನೇ ಬರುತ್ತೆ. ಇವಾಗ ನೋಡಿ, ನಾನು ಕೂಡ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ. ಸೊ ನನ್ನಂಥ ತುಂಬ ಜನ ಹೆಣ್ಮಕ್ಳು ಹೌಸ್ ವೈಫ್ಸ್ ಅರ್ನಿಂಗ್ ಮಾಡಲಿ, ಅವರ ಸ್ವಂತ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ, ಎಲ್ಲದಕ್ಕೂ ಇನ್ನೊಬ್ರಿಗೆ ಹಸ್ಬೆಂಡ್ನ ಕೈ ಚಾಚೋ ಬದಲು ನಾವೇ ಒಂದು ಅರ್ನಿಂಗ್ಸ್ನ ಕ್ರಿಯೇಟ್ ಮಾಡಿಕೊಂಡು ನಮ್ಮ ಹ್ಯಾಪಿ ಲೈಫ್ನ ಲೀಡ್ ಮಾಡ್ಬೋದು. ಈ ಕಂಪ್ನಿನಲ್ಲಿ ವರ್ಕ್ ಮಾಡಿ ತುಂಬ ಜನ ಒಳ್ಳೊಳ್ಳೆ ಅಚೀವ್ಮೆಂಟ್ಸ್ ಮಾಡಿದ್ದಾರೆ, ಅವ್ರು ಇಷ್ಟ ಬಂದಿದ್ದನ್ನು ಐಟಮ್ಸ್ ತೊಗೊಂಡಿದ್ದಾರೆ. ಉದಾಹರಣೆಗೆ ಇದು ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸ್ಮಾರ್ಟ್ ವಾಚ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಸೊ ಒಂದು ವೆಹಿಕಲ್ ಆಗಿರ್ಬೋದು, ಬೈಕ್ ಆಗಿರ್ಬೋದು. ತುಂಬ ಜನ ಹೆಣ್ಮಕ್ಳು ಕಾನ್ಸಂಟ್ರೇಟ್ ಮಾಡಿ ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನಾವು ಅಸಾಧ್ಯ ಯಾವುದೂ ಇಲ್ಲ ಫ್ರೆಂಡ್ಸ್, ಎಲ್ಲನೂ ಸಾಧ್ಯ ಆಗ್ತೈತಿ. ಆ್ಯಂಡ್ ಇನ್ನೊಂದು ಫೇಕ್ ಕಂಪನಿನ ಅಂತ ಇದೊಂದು ತುಂಬ ಜನಕ್ಕೆ ಡೌಟ್ ಬರ್ತಾಯಿದೆ. ಫೇಕ್ ಕಂಪ್ನಿ ಆಗಿದ್ದರೆ ನಾನಿಲ್ಲಿ ನಿಮಗೆ ಇದನ್ನು ಹೇಳ್ತಾ ಇರಲಿಲ್ಲ. ನಾನು ಅದು ಸೋಷಿಯಲ್ ಮೀಡ್ಯಾದಲ್ಲಿ ನನ್ನಿಂದ ಇನ್ನೊಬ್ಬರಿಗೆ ಮೋಸ ಆಗುವಂಥ ಕೆಲಸ ನಾನು ಯಾವತ್ತೂ ಮಾಡಲ್ಲ ಫ್ರೆಂಡ್ಸ್, ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಜೆನ್ಯೂನ್ ಆಗಿದ್ದಕ್ಕೆ ಮಾತ್ರ ನಾನು ನನಗೆ ಹೆಲ್ಪ್ ಆಗಿದೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ, ನೀವು ಒಂದು 4 ಅಮೌಂಟ್ನ ಏನದು ದುಡಿಲಿ ಅಂತ ನಾನಿಲ್ಲಿ ಇದನ್ನು ಹೇಳ್ತಾ ಇದ್ದೀನಿ. ನಿಮಗೆ ಅಷ್ಟು ಡೌಟ್ ಇದ್ದರೆ ಗೂಗಲಲ್ಲಿ ಹೋಗಿ ಯಶ್ ಬಿಜ್ ಅಂತ ಟೈಪ್ ಮಾಡಿದ್ರೆ GST number ಬರುತ್ತೆ, ಕಂಪ್ನಿದು GST number ಬರುತ್ತೆ. ಸೊ ಎಲ್ಲನೂ ಡೀಟೇಲ್ಸ್ ಆ ಗ್ಯಾಲರಿಯಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ, ನೀವು ಹೋಗಿ ಒಂದು ಚೆಕ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಫೇಕ್ ಕಂಪ್ನಿನಲ್ಲಿ GST number ಇರುತ್ತಾ ಫ್ರೆಂಡ್ಸ್? ಇಲ್ಲ. ಓನ್ಲಿ ಜೆನ್ಯೂನ್ ಕಂಪ್ನಿ ಮಾತ್ರ GST number ಇರುತ್ತೆ. GST number ಎಲ್ಲರಿಗೂ ಕೊಡೋಕ್ಕೆ ಸಾಧ್ಯ ಆಗಂಗಿಲ್ಲ. ಅದು ಜೆನ್ಯೂನ್ ಆ್ಯಂಡ್ ಲೀಗಲ್ ಆಗಿ ಅದು ಕೋರ್ಟಿಂದ ಅಪ್ಡೇಟ್ ಮಾಡಿಸಿ ತೊಗೊಂಡು ಬರಬೇಕಾಗತ್ತೆ GST number. ಸುಮ್ಮನೆ ಎಲ್ಲರೂ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೊಂದು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ತುಂಬ ಜನ ಇನ್ನೊಂದು ಹೇಳ್ತೀರಾ, ನಾವು ಬೇರೆ ಕಡೆ ಲಾಸ್ ಆಗಿದ್ವಿ, ಇಲ್ಲೂ ಹಾಗೆ ಆಗುತ್ತಾ ಅಂತ. ನೀವು ಬೇರೆ ಕಡೆದು ಬಂದು ಇಲ್ಲಿ ಯಾಕೆ ಹೇಳ್ತೀರಾ? ಯಶ್ ಬೀಸ್ ಕಂಪ್ನಿ ಅಂದರೆ ನನ್ನ ಚಾನಲಲ್ಲಿ ಮಾತ್ರ ನಾನು ಹೇಳ್ತೀನಿ, ಯಶ್ ಬೀಸ್, ಯಶ್ ಬೀಸ್, ಯಶ್ ಬೀಸ್.
ನೀವು ಬೇರೆ ಕಂಪ್ನಿಗೆ ಬಂದು ಕಮೆಂಟಲ್ಲಿ ಹಾಕೋದು, ಪ್ಲೀಸ್ ಅದನ್ನು ಮಾಡೋಕ್ಕೆ ಹೋಗ್ಬಿಡಿ. ಆ್ಯಂಡ್ ಕಂಪ್ಯಾರಿಸನ್ ಮಾಡೋದನ್ನು ಬಿಟ್ಬಿಡಿ. ಅದೇ ಬೇರೆ, ಇದೇ ಬೇರೆ. ಆ್ಯಂಡ್ ಅಲ್ಲಿ ನಿಮಗೆ ಮೋಸ ಆಗುತ್ತೆ ಅಂತ ಇಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಜೆನ್ಯೂನ್ ಕಂಪ್ನಿ ಆಗಿದ್ದಕ್ಕೆ ಮಾತ್ರ ನಾನಿಲ್ಲಿ ನಿಮಗೆ ಏನದು ಕಂಪ್ನಿ ಬಗ್ಗೆ ಹೇಳ್ತಾ ಇದ್ದೀನಿ. ಜಾಯಿನ್ ಆಗಿ ನೀವು ಅರ್ನ್ ಮಾಡಿ ಅಂತ ಹೇಳ್ತಾ ಇರೋದು. ಇಷ್ಟು ಹೇಳ್ತೀನಿ. ಇದಕ್ಕಿಂತ ಜಾಸ್ತಿ ನಾನು ಹೇಳ್ತಾ ಇದ್ರೆ ನಿಮಗೆ ಓವರ್ ಅನ್ನಿಸ್ಬಿಡುತ್ತೆ, ಏನಪ್ಪ ಏನು ಹೇಳ್ತಾರ. ಸೊ ತುಂಬ ಜನ ಒಂಥರ ಕಮೆಂಟ್ ಮಾಡ್ತೀರಾ. ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು, ಅದೇ ರೀಲ್ಸ್ ನೋಡಿಕೊಂಡು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ನೋಡ್ಕೊಳ್ಳೋ ಟೈಮ್ ವೇಸ್ಟ್ ಮಾಡೋ ಬದಲು ಅದೇ ಟೈಮ್ನ ನೀವು ವರ್ಕಿಗೆ ಕೊಟ್ಟರೆ ಅದರಿಂದ ಒಂದು ನಾಲ್ಕು ಅಮೌಂಟ್ ಆದರೂ ನೀವು ಅರ್ನ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಪ್ಲೀಸ್, ನಿಮ್ಗೆ ಇನ್ನೂ ಇಂಟ್ರೆಸ್ಟ್ ಇದ್ದರೆ ನನ್ನ ಡಿಸ್ಕ್ರಿಪ್ಷನೆಲ್ಲ ನಾನು ನಂಬರ್ಸ್ ಅಥವಾ ಗ್ರೂಪ್ ಲಿಂಕ್ ಕೊಡ್ತೀನಿ, ಕಮ್ಯುನಿಟಿ ಲಿಂಕ್, ಜಾಯಿನ್ ಆಗಿ, ಅಥವಾ ನೀವು ಅವ್ರಿಗೆ ಡೈರೆಕ್ಟ್ ಕಾಲ್ ಆದರೂ ಮಾಡಿ. ಆ್ಯಂಡ್ ತುಂಬ ಜನ ನನಗೆ thanks ಹೇಳ್ತೀರಾ ಜಾಯಿನ್ ಆಗಿದ್ದಕ್ಕೆ, ನಾನು ಮಾಡ್ತಾಯಿದ್ದೀನಿ ವರ್ಕ್ ಅಂತ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ ಕೆಲವು ಜನ. ಜ್ಯೋತಿ ಆಗಿರ್ಬೋದು, ಶ್ರೀದೇವಿ ಆಗಿರ್ಬೋದು, ಇವರೆಲ್ಲ ನನ್ನ ವಿಡಿಯೋಸ್ ನೋಡ್ಕೊಂಡು ಹೋಗಿ ಅವರು ಜಾಯಿನ್ ಆಗಿ ಅರ್ನ್ ಮಾಡ್ತಾಯಿದ್ದಾರೆ. ನನಗೂ ಖುಷಿ ಆಗುತ್ತೆ, ನನ್ನಿಂದ ಅವ್ರಿಗೂ ಒಂದು ಸಣ್ಣ ಪುಟ್ಟ ಹೆಲ್ಪ್ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ನನಗೂ ತುಂಬಾ ಖುಷಿ ಆಗ್ತೈತಿ. ಆ್ಯಂಡ್ ಸೊ ಫಸ್ಟ್ ಗಿಫ್ಟ್ ತೊಗೊಂಡಿರೋರು ಭಾರತಿ ಚೆನ್ನಾರೆಡ್ಡಿ ಅಂತೇಳಿ, ಅವರು ವಿನ್ ಆಗಿದ್ದಾರೆ ಗಿಫ್ಟ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವ್ರಿಗೆ ಗಿಫ್ಟ್ ಕೊಡೋದ್ರ ಬಗ್ಗೆ ಕೂಡ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಂದರೆ ಅವರು ಡೈಮಂಡ್ ಅಚೀವ್ ಮಾಡಿದವ್ರಿಗೆ ಇದೊಂದು ಗಿಫ್ಟ್ ಕೊಡ್ತೀವಿ ನಾವು. ಸೊ ಫಸ್ಟ್ ಡೈಮಂಡ್ ಯಾರು ಅಚೀವ್ ಮಾಡ್ತಾರೆ ಅವ್ರಿಗೆ ಈ ಗಿಫ್ಟ್ ಕೊಡ್ತೀವಿ. ಸೊ ಇನ್ನೊಂದು ಮೇನ್ ಥಿಂಗ್ ಹೇಳ್ತೀನಿ, WhatsApp ನಂಬರ್ ಇದೆ ಅಂಥೇಳಿ ಪ್ಲೀಸ್ ಅದನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಇಂಟ್ರೆಸ್ಟ್ ಇದೆ ವರ್ಕ್ ಮಾಡ್ತೀನಿ ಅನ್ನೋರು ಮಾತ್ರ ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ನ ತಗೊಳ್ರಿ, ತಿಳ್ಕೊಳ್ರಿ. ಅದು ಬಿಟ್ಟು ಸುಮ್ಮನೆ ಕಾಲ್ ಮಾಡೋದು, ಡಿಸ್ಟರ್ಬೆನ್ಸ್ ಮಾಡೋದು, ಪ್ಲೀಸ್ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ಅವ್ರಿಗೂ ತುಂಬ ಜಾಯ್ನಿಂಗ್ಸ್ ಬರ್ತಾ ಇರುತ್ತೆ, ಕಾಲ್ಸ್ ಬರ್ತಾ ಇರುತ್ತೆ, ಆ್ಯಂಡ್ ವರ್ಕ್ ಬಗ್ಗೆ ಹೇಳೋದಿರುತ್ತೆ. ಸೊ ನೀವು ಹಿಂಗೆ ಡಿಸ್ಟರ್ಬ್ ಮಾಡಿಕೊಂಡು ಇದು ಮಾಡಿದ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ನಿಮ್ಗೆ ಆಸಕ್ತಿ ಇದೆ, ನಾನು ವರ್ಕ್ ಮಾಡೇ ಮಾಡ್ತೀನಿ, ನನಗೆ ತುಂಬಾ ದುಡ್ಡಿನ ಅವಶ್ಯಕತೆ ಇದೆ, ನನಗೆ ಹೊರಗೆ ಹೋಗಿ ಜಾಬ್ ಮಾಡೋಕ್ಕಾಗಲ್ಲ, ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಮಾಡಲೇಬೇಕು ಅನ್ನೋರು ಮಾತ್ರ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಜಾಯ್ನಿಂಗ್ ಆಗೋರು ಇಂಟ್ರೆಸ್ಟ್ ಇದ್ದರೆ ವರ್ಕ್ ಬಗ್ಗೆ ತಿಳ್ಕೊಂಡು ಜಾಯ್ನ್ ಆಗಿ, ಓಕೆನಾ? ಆ್ಯಂಡ್ ಇದು ನಾನು ಸೆಕೆಂಡ್ ಐಡಿ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಅದನ್ನ ಬಗ್ಗೆಯೂ ನಾನು ಸ್ಕ್ರೀನ್ ಶಾಟ್ನ ತೆಗೆದು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಅದರಲ್ಲಿ ನೋಡ್ಬೋದು. ಯಾಕಂದರೆ ಸ್ವಲ್ಪ ಜನಕ್ಕೆ ಇನ್ನೂ ಡೌಟ್ ಇರುತ್ತೆ, ನಾನು ಇಷ್ಟೆಲ್ಲ ಹೇಳಿದ್ರು ಕೂಡ ಇನ್ನೂ ಡೌಟ್ನಲ್ಲೇ ಇರ್ತೀರ. ಅಂಥವ್ರಿಗೆ ಮಾತ್ರ ಇಲ್ಲಿ ನೋಡ್ತಾ ಇರ್ಬೋದು. ಸಹ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ ಗೊತ್ತಾಗುತ್ತೆ, ಓಕೆನಾ? ಭಾರತಿ ಚೆನ್ನಾರೆಡ್ಡಿ ಅಂತೇಳಿ ಒಂದೇ ದಿವಸದಲ್ಲಿ 2 ಡೈಮಂಡ್ ಪೇರ್ನ ಅವರು ಡೈಮಂಡ್ ಅಚೀವರ್ಸ್ ಅಂತ ಹೇಳ್ಬೋದು. ಅವ್ರಿಗೆ ಗಿಫ್ಟ್ ಹ್ಯಾಂಪರ್ಸ್ ನಮ್ಮ ಕಡೆಯಿಂದ ಹೋಗ್ತೈತಿ, ಫ್ರೀ ಗಿಫ್ಟ್. ಕಂಗ್ರ್ಯಾಚುಲೇಷನ್ಸ್ ಭಾರತಿ ಅವರೇ. ಇನ್ನೂ ನೀವು ಫ್ಯೂಚರಲ್ಲಿ ಚೆನ್ನಾಗಿ ಅರ್ನ್ ಮಾಡಿ, ಚೆನ್ನಾಗಿ ವರ್ಕ್ ಮಾಡಿ ಅರ್ನ್ ಮಾಡಿ ಅಂತ ಹೇಳ್ತಾ, ಸೊ ಅವ್ರಿಗೆ thank you so much. ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಅನೌನ್ಸ್ ಮಾಡಿದ್ವಿ ಫ್ರೀ ಗಿಫ್ಟ್ ಇರುತ್ತೆ ಅಂಥೇಳಿ. ಸೊ ಅಂದರೆ ಇಲ್ಲಿ ಜಾಯಿನ್ ಆಗಿ ನಾವು ನಮ್ಮ ಮ್ಯಾಮ್ ಎಲ್ಲ ನಿಮಗೆ ಗೈಡ್ ಮಾಡ್ತಾರೆ ಹೆಂಗೆ ವರ್ಕ್ ಮಾಡೋದು ಏನು ಅಂತ. ಅದನ್ನೆಲ್ಲ ಅದ್ರ ತಕ್ಕನಾಗೆ ನೀವು ವರ್ಕ್ ಮಾಡ್ತಾ ಹೋದರೆ ಈ ಕಡೆ ಅಮೌಂಟ್ನು ನೀವು ಅರ್ನ್ ಮಾಡ್ಬೋದು, ಜೊತೆಗೆ ನಿಮ್ಮ ಒಂದು ಫೇಮ್ ಕೂಡ ಇಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಆ್ಯಂಡ್ ಇನ್ನೂ ತುಂಬ ಜನಕ್ಕೆ ವರ್ಕ್ ಏನು ಟೀಮ್ನ ಬಿಲ್ಡ್ ಮಾಡೋದು. ಸೊ ಟೀಮ್ ನೀವು ಇಲ್ಲಿ ಟೀಮ್ ವರ್ಕಾಗಿ ವರ್ಕ್ ಮಾಡಬೇಕಾಗುತ್ತೆ. ನೀವು ಒಬ್ಬರೇ ವರ್ಕ್ ಮಾಡಿ ಮಾಡೋದ್ರಿಂದ ಟೀಮ್ ವರ್ಕ್ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಅವ್ರು ಕ್ಲಿಯರ್ ಮಾಡ್ತಾರೆ. ಸೊ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊತೀನಿ. ಇನ್ನೂ ಅರ್ಥ ಆಗಿಲ್ಲ ಅನ್ನೋರು ಪ್ಲೀಸ್ ಮೀಟಿಂಗ್ನ ಒಂದು ಅಟೆಂಡ್ ಮಾಡಿ ಅಥವಾ ಕಾಲ್ ಮಾಡಿ ಡೀಟೇಲ್ಸ್ನ ತಿಳ್ಕೊಂಡು ವರ್ಕಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಐಡಿನ ಇವಾಗ ಓಪನ್ ಮಾಡ್ತಾ ಇದ್ದೀನಿ ನಿಮ್ಮ ಕಣ್ಣು ಮುಂದೆನೇ, ಯಾಕಂದರೆ ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂತೇಳಿ. ನನ್ನ ಹೆಸರೇ ಇದೆ ರೇಖಾ ಸೋನೆ ಅಂತೇಳಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನನ್ನ ಐಡಿ ಆ್ಯಂಡ್ ಪಾಸ್ವರ್ಡ್ನ ಹಾಕಿ ನಾನು ಇವಾಗ ಲಾಗಿನ್ ಮಾಡಿಕೊಂಡೆ. ಇದು ನನ್ನ ಸೆಕೆಂಡ್ ಐಡಿ. ಜಾಯ್ನಿಂಗ್ ಡೇಟ್ ಕೂಡ ನೀವು ಇಲ್ಲಿ ನೋಡ್ಬೋದು, ನವೆಂಬರ್ 23ಗೆ ಜಾಯ್ನ್ ಆಗಿದ್ದೀನಿ. ಜಸ್ಟ್ 23ಗೆ ಜಾಯ್ನ್ ಆಗಿ ನಾನು ಆಲ್ರೆಡಿ ನಂದು 250 ಅಮೌಂಟ್ ಆ್ಯಡ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ ಕಂಪನಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯ್ನ್ ಆಗಿ ಅರ್ನ್ ಮಾಡ್ಬೋದು. ಬೆಸ್ಟ್ ನೀವು ಯಾವ ಪ್ಯಾಕೇಜಿಂದ ಜಾಯ್ನ್ ಆಗಬೇಕು ಅಂದರೆ ಡೈಮಂಡ್ ಪ್ಯಾಕೇಜಿಂದ ನೀವು ಜಾಯ್ನ್ ಆದರೆ ಡೈಲಿ ನಿಮಗೆ ಅರ್ನಿಂಗ್ಸ್ 2000 ಇರುತ್ತೆ. ಸೊ ನಾನು ಇಲ್ಲಿ ಸಿಲ್ವರಿಂದ ಜಾಯ್ನ್ ಆಗಿದ್ದೀನಿ. ನೀವು ಕೂಡ ಏನಾದರೂ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನೀವು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ ಅಥವಾ ಕಮ್ಯುನಿಟಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ ಇವತ್ತೇ ಅರ್ನ್ ಮಾಡಿ. ಇನ್ನೂ ಇಲ್ಲೇ ಮನೆಯಲ್ಲೇ ಕುತ್ಕೊಂಡು ನೀವು ವಿಡಿಯೋಸ್ ನೋಡ್ತಾನೆ ಕೂಡಬೇಕಾಗುತ್ತೆ, ಅರ್ನ್ ಮಾಡೋಕ್ಕಾಗೋದಿಲ್ಲ. ತುಂಬ ಒಳ್ಳೆ ಕಂಪನಿ, ಜೆನ್ಯೂನ್ ಕಂಪನಿ. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye.